Hi guys, welcome to my channel. Vaikuntha ಏಕಾದಶಿಯಂದು ಈ ಕಾರ್ಯಗಳನ್ನು ನೀವು ಮಾಡಿಕೊಂಡಿದ್ದೇ ಆದರೆ ನಿಮ್ಮ ಆರ್ಥಿಕ ಸಮಸ್ಯೆ ದೂರಾಗತ್ತೆ ಅಂತ ಹೇಳ್ತಾರೆ. ವೈಕುಂಠ ಏಕಾದಶಿ ದಿನ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಮತ್ತು ಅರಿಶಿಣದ ಕಲರ್ ಬಟ್ಟೆಗಳು ಹಾಕ್ಕೊಂಡು ನಂತರ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಪೂಜೆನೂ ಕೂಡ ಫಸ್ಟು ವಿಷ್ಣು ಫೋಟೋವನ್ನು ಚೆನ್ನಾಗಿ ಒರೆಸಿ ಅದಕ್ಕೆ ಅಲಂಕಾರ ಮಾಡಿ ಮತ್ತು ಶ್ರೀ ಮಹಾವಿಷ್ಣುವಿಗೆ ಇಷ್ಟವಾಗಿರೋ ಬಣ್ಣ ಅಂತ ಹೇಳಿದ್ರೆ ಹಳದಿ ಬಣ್ಣ. ಅದೇ ಥರ ಹಳದಿ ಬಣ್ಣದ ಹೂಗಳನ್ನು ಹಾಕಿ ಮತ್ತು ಹಳದಿ ಬಣ್ಣದ ವಸ್ತ್ರಗಳನ್ನು ನೀವು ಕೂಡ ಧರಿಸಿದ್ದೇ ಆದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆಯೇ ವಿಷ್ಣು ದೇವರ ಮಂತ್ರಗಳನ್ನು ಹೇಳಿಕೊಂಡು ಪೂಜೆ ಮಾಡಿಕೊಂಡು ಜೊತೆಗೆ ಲಕ್ಷ್ಮೀ ದೇವಿಯನ್ನು ಕೂಡ ಪೂಜೆ ಮಾಡಬೇಕಾಗತ್ತೆ. ಇನ್ನು ವೈಕುಂಠ ಏಕಾದಶಿ ದಿನ ಮನೆಗೆ ಐದು ಹಳದಿ ಬಣ್ಣದ ಕವಡೆಗಳನ್ನು ತರಬೇಕು. ಸೊ ತಂದುಬಿಟ್ಟು ಆ ಕವಡೆಗಳನ್ನು ಹಾಲಿನಲ್ಲಿ ಚೆನ್ನಾಗಿ ತೊಳೆದು ದೇವ್ರ ಕೋಣೆಯಲ್ಲಿಟ್ಟು ಪೂಜೆ ಮಾಡಬೇಕು. ಆ ನಂತರ ಆ ಕವಡೆಗಳನ್ನು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಒಂದು ಹಳದಿ ಕಲರ್ ಬಟ್ಟೆಯಲ್ಲಿ ಸುತ್ತಬಿಟ್ಟು ನಾವು ಏನೆಲ್ಲ ವಸ್ತುಗಳನ್ನು ಶೇಖರಣೆ ಮಾಡ್ತೀವೋ, ಕ್ಯಾಶು ಹಾಗೆಯೇ ಚಿನ್ನ ಬೆಳ್ಳಿ ಎಲ್ಲ ಶೇಖರಣೆ ಮಾಡ್ತೀವಲ್ಲ, ಅಲ್ಲಿ ಬೀರುವನಲ್ಲಿ ಇಟ್ಟು ಇಡಬೇಕು. ಸೊ ಈ ರೀತಿ ಮಾಡೋದ್ರಿಂದ ಲಕ್ಷ್ಮೀ ಕೃಪೆ ಅನ್ನೋದು ಇರುತ್ತೆ ಅಂತ ಹೇಳ್ತಾರೆ. ಇನ್ನು ವೈಕುಂಠ ಏಕಾದಶಿ ದಿನ ಕಪ್ಪು ಬಟ್ಟೆಗಳನ್ನು ಧರಿಸ್ಲಿಕ್ಕೆ ಹೋಗಬಾರ್ದು. ಯಾಕಂತಂದರೆ ಕಪ್ಪು ಬಟ್ಟೆಗಳಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ತುಂಬಾ ಇರುತ್ತೆ. ಸೊ ಹಂಗಾಗಿ ನಾವು ಕಪ್ಪು ಬಟ್ಟೆಗಳನ್ನು ಧರಿಸೋಕ್ಕೆ ಹೋಗಬಾರ್ದು. ಇನ್ನು ವೈಕುಂಠ ಏಕಾದಶಿ ದಿವಸ ನೀವು ದೇವಸ್ಥಾನಕ್ಕೆ ಹೋಗ್ತೀರಲ್ವ, ಸ್ನಾನ ಎಲ್ಲ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಅಲಂಕಾರ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋದಾಗ ದೇವಾಲಯದಲ್ಲಿ ಹುಂಡಿ ಇರುತ್ತಲ್ಲ, ಸೊ ಹುಂಡಿ ಜೊತೆಗೆ ನೀವು ಕಾಣಿಕೆ ಹಾಕೇ ಹಾಕ್ತೀರಿ. ಸೊ ಅದ್ರ ಜೊತೆಗೆ ನೀವು ಒಂದೆರಡು ಏಲಕ್ಕಿ ಕೂಡ ಹಾಕಿದ್ರೆ ತುಂಬ ಒಳ್ಳೆಯದು. ಹಾಗೆಯೇ ನಿಮಗೇನಾದರೂ ಆರ್ಥಿಕ ಸಂಕಷ್ಟಗಳಿದ್ದರೆ ಅದು ದೂರ ಆಗುತ್ತೆ ಅಂತ ನಂಬಿಕೆ ಕೂಡ ಇದೆ ಗೈಸ್. ಇನ್ನು ವೈಕುಂಠ ಏಕಾದಶಿಯಂದು ನೀವು ತಪ್ಪದಿರ ಭಗವದ್ಗೀತೆಯನ್ನು ಓದಬೇಕು. ಸೊ ಭಗವದ್ಗೀತೆ ತುಂಬ ಪವಿತ್ರವಾಗಿರೋ ಗ್ರಂಥ ಗ್ರಂಥ ಅಂತ ಹೇಳಿಬಿಟ್ಟು ಎಲ್ಲರಿಗೂ ಗೊತ್ತು. ಸೊ ಹಾಗಾಗಿ ಅದನ್ನು ಓದೋದ್ರಿಂದ ನಿಮ್ಮ ಮನಸ್ಸಲ್ಲಿ ಏನಾದರೂ ಗೊಂದಲಗಳಿದ್ದರೆ ಅದು ದೂರ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ನೀವು ಪಚ್ಚ ಕರ್ಪೂರವನ್ನು ವೈಕುಂಠ ಏಕಾದಶಿ ದಿನ ತಪ್ಪದೇ ತರಬೇಕು. ಸೊ ವೈಕುಂಠ ಏಕಾದಶಿ ದಿನ ನೀವು ಪಚ್ಚ ಕರ್ಪೂರವನ್ನು ದೇವರಿಗೆ ಆರತಿ ಎತ್ತಬೇಕು. ಹಾಗೆಯೇ ಸ್ವಲ್ಪ ಕರ್ಪೂರವನ್ನು ನೀವು ನೀರಿನಲ್ಲಿ ಬೆರೆಸ್ಬಿಟ್ಟು ಅದನ್ನು ನಿಮ್ಮ ಮನೆಯಲ್ಲಿ ಎಲ್ಲ ಮೂಲೆಗಳಲ್ಲೂ ಚುಮುಕಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಋಣಾತ್ಮಕ ಶಕ್ತಿಯೆಲ್ಲ ಹೋಗಿ ಧನಾತ್ಮಕ ಶಕ್ತಿ ಹೆಚ್ಚಾಗತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ವೈಕುಂಠ ಏಕಾದಶಿ ದಿನ ಹೆಣ್ಮಕ್ಳಿಗೆ ಕೆಂಪು ಮತ್ತು ಹಸಿರು ಬಣ್ಣದ ಬಳೆಗಳನ್ನು ನೀಡಬೇಕು. ಹಾಗೆ ಆ ದಿನ ನೀವು ಶ್ರೀ ಮಹಾವಿಷ್ಣುವಿಗೆ ಪೂಜೆ ಮಾಡಿಬಿಟ್ಟು ನಂತರ ಹೆಣ್ಣು ಮಕ್ಕಳಿಗೆ ಆ ಕೆಂಪು ಮತ್ತು ಹಸಿರು ಬಣ್ಣದ ಬಳೆಗಳನ್ನು ದಾನ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಹಾಗೆಯೇ ಗಾಯ್ಸ್, ವೈಕುಂಠ ಏಕಾದಶಿ ದಿನ ನಿಮ್ಮ ಸಾಮರ್ಥ್ಯ ಎಷ್ಟಿರುತ್ತೋ ಅಷ್ಟು ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ನೀವು ದಾನ ಮಾಡಿದ್ದೆ ಆದರೆ ಆದಷ್ಟು ನಿಮ್ಮ ಕಷ್ಟಗಳು ತುಂಬ ಬೇಗನೆ ದೂರ ಆಗುತ್ತೆ ಅಂತ ಕೂಡ ಹೇಳ್ತಾರೆ ಗಾಯ್ಸ್. ಸೊ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇರೋರು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.